ಹಾಯ್ ಹಾಲ್, ಇದು ಬುಧವಾರದ ಬ್ಲಾಗು. ಬುಧವಾರ ಅಮಾವಾಸ್ಯೆ ಇತ್ತಲ್ಲ, ಮಹಾಲಯ ಅಮಾವಾಸ್ಯೆ, ನಾವೇನು ಹಬ್ಬ ಮಾಡಿರಲಿಲ್ಲ. ಆದರೆ ಡೈಲಿ ಮಾಡೋ ಹಾಗೆ ಬಾಗಿಲೆಲ್ಲ ನೀರು ಹಾಕಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ, ಮನೇಲಿ ಪೂಜೆ ಮಾಡಿದ್ವಿ ಅಷ್ಟೇ. ನಾವು ಹಬ್ಬ ಮಾಡೋ ಹಾಗಿರಲಿಲ್ಲ, ಮಾಡಿಲ್ಲ. ನಾವು ನಾವೇನು ಹಬ್ಬ ಮಾಡಲ್ಲ ಈ ಹಬ್ಬದಲ್ಲಿ. ಹಬ್ಬದಲ್ಲಿ ನಾನಿವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಒಡಾಕಿತ್ತು ಅತ್ತೆ, ಕುಂಬಳಕಾಯಿನ ಹಚ್ಕೋತಾ ಇದ್ದೀನಿ. ನಾನು ಸ್ವೀಟು ಮತ್ತು ಖಾರ ಎರಡೂ ಒಂದೇ ದಿನ ಮಾಡಿರೋದು. ಆದರೆ ವೀಡಿಯೋ ಅಪ್ಲೋಡು ಬೇರೆ ಮಾಡಿದ್ದೀನಿ, ಏಕೆ ಅಂದರೆ ವೀಡಿಯೋ ಲೆಂತಿ ಆಗುತ್ತೆ ಎರಡನ್ನೂ ತೋರಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಹಬ್ಬ ಏನೂ ಮಾಡಲ್ವಲ್ಲ ನಾವು, ಅದಕ್ಕೆ ಇವಾಗ ಸ್ವೀಟು ಮತ್ತು ಖಾರ ಮಾಡೋಣ ಮನೇಲೇ ಅಂತೇಳ್ಬಿಟ್ಟು ಮಾಡಿದ್ವಿ. ಇದು ನಮ್ಮದೇ ಗಿಡದಲ್ಲಿ ಬೆಳೆದಿರೋದ್ರಿಂದ ನಾವು ಯಾವಾಗಲಾದರೂ ಮಾಡ್ತಾನೇ ಇರ್ತೀವಿ. ಅಂದರೆ ಬೇಕು, ಮನೇಲಿ ಜಾಸ್ತಿ ಜನ ಆದಾಗ ಎಲ್ಲ ತಿನ್ನಬೇಕು ಅನ್ನಿಸ್ದಾಗ ನಾವು ಮಾಡ್ತಾಯಿರ್ತೀವಿ. ಇದನ್ನು ಸ್ವಲ್ಪ ಕ್ಲೀನ್ ಮಾಡಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಆಗುತ್ತೆ. ಆದರೆ ಇದು ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಬೇಗ ಪಟ್ಟಂತ ಆಗೋಗ್ಬಿಡುತ್ತೆ. ನಾನಿಲ್ಲಿ ಖಾರ ಮಾಡ್ತಾಯಿರೋದು ಸ್ವೀಟು ಎರಡನ್ನೂ, ಸ್ವೀಟ್ಗೂ ಮತ್ತು ಖಾರಕ್ಕೂ ಒಂದೇ ಸರಿ ನಾನು ಬೇಯಿಸ್ಕೋತೀನಿ. ಸ್ವೀಟು ಮತ್ತು ಖಾರಕ್ಕೆ ನಾನು ಒಂದೇ ಸರಿ ಬೇಯಿಸ್ಕೊಳ್ಳೋದ್ರಿಂದ ಎರಡಕ್ಕೂ ಒಂದು ಕುಂಬಳಕಾಯಿ ಫುಲ್ಲು, ಅಂದರೆ ಎರಡು ಮಾಡ್ತಾ ಇರೋದ್ರಿಂದ ಒಂದು ಕುಂಬಳಕಾಯಿನ ಫುಲ್ ತೊಗೋತೀನಿ ನಾನು. ಫುಲ್ ತೊಗೊಂಡು ಕುಂಬಳಕಾಯಿ ಫುಲ್ನ ನಾನು ಹಚ್ಕೊಂಡು ಕ್ಲೀನ್ ಮಾಡಿಟ್ಕೊಂಡು ಒಂದೇ ಸರಿ ನಾನು ಬೇಯಿಸ್ಕೊತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಯಾರಾದರೂ ರಿಲೇಟಿವ್ಸ್ಗೆ ಹಾಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಗೈಸ್ ಅಂತ ಕೇಳ್ಕೊತೀನಿ. ಎಲ್ಲ ಕ್ಲೀನ್ ಮಾಡಿ ಹಚ್ಕೊಂಡು, ಅದನ್ನು ಕ್ಲೀನ್ ಮಾಡಿ ಹಚ್ಕೊಳ್ಳೋದೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೆ ಅದನ್ನು ಬೇಯೋಕೆ ಇಟ್ಮೇಲೆ ಬೇಗನೆ ಕೆಲಸ ಮುಗ್ದೋಗ್ಬಿಡುತ್ತೆ. ಎರಡೂ ಎಷ್ಟು ಬೇಗ ಆಗುತ್ತೆ ಅಂದರೆ ಗೊತ್ತೇ ಆಗಲ್ಲ ಆಗೋದು. ಇದನ್ನು ಚಪಾತಿ ಜೊತೆ ಮಾಡ್ಬೋದು, ಮತ್ತು ಅಕ್ಕಿ ಎಲ್ಲ ರುಬ್ಬಿಬಿಟ್ಟು ನಾವು ದೋಸೆ ಮಾಡ್ತೀವಲ್ವ, ಮಸಾಲೆ ದೋಸೆ ಥರ, ಆ ಥರದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ತಿನ್ನೋದಕ್ಕಂತೂ ಚಪಾತಿ ಜೊತೆ ನನಗೆ ಜಾಸ್ತಿ ನಾನು ಸ್ವೀಟ್ ಜೊತೆನೇ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಅದೇನೋ ಚಪಾತಿ ಸ್ವೀಟು ಕಾಂಬಿನೇಷನ್ ಒಂಥರ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ನೀವು ಯಾರಿಗೆ ಇಷ್ಟ ಆಗುತ್ತೆ ನೋಡೋಣ. ಹಾಗೆ ಖಾರ ಪಲ್ಯನೂ ಚೆನ್ನಾಗಿರುತ್ತೆ. ಅದನ್ನು ಅಷ್ಟು ನನಗೇನು ಅಷ್ಟು ಇಷ್ಟ ಆಗಲ್ಲ. ಸ್ವೀಟ್ ಜೊತೆ ತಿನ್ನೋದಂದರೆ ನನಗೆ ಇಷ್ಟ ಚಪಾತಿ ಮತ್ತು ಸ್ವೀಟು. ಖಾರ ಪಲ್ಯನೂ ನಾನು ಸ್ವೀಟು ಎರಡೂ ಮಾಡಿರೋದ್ರಿಂದ ನಾನು ಖಾರ ಪಲ್ಯ ಶೇರ್ ಮಾಡ್ತಾಯಿದ್ದೀನಿ ವೀಡಿಯೋನ. ಎಲ್ಲ ಆಲ್ಮೋಸ್ಟ್ ಹಚ್ಕೊಂಡಿದ್ದೆಲ್ಲ ರೆಡಿ ಆಗ್ತದೆ. ಆದರೆ ಕೂತು ಕೂತು ಕಾಲೆಲ್ಲ ಜುಮ್ ಅಂತ ಅನ್ನಿಸ್ತಾಯಿತ್ತು, ಅದಕ್ಕೆ ಕಾಲು ಆ ಥರ ಇಟ್ಕೊಂಡಿದ್ದೆ. ನನಗೆ ಎಡಿಟ್ ಮಾಡುವಾಗ ಅದು ಕಾಣಿಸ್ಲೇ ಇಲ್ಲ ಆ ಥರ ಬಂದಿದ್ದು. ಮತ್ತು ಕುಂಬಳಕಾಯಿ ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ತೊಳೆದುಬಿಟ್ಟು ನಾನು ಸ್ಟವ್ ಮೇಲೆ ಕುಕ್ಕರ್ಗೆ ಹಾಕಿ ಇಟ್ಕೊಂಡು, ಕುಕ್ಕರಲ್ಲೇ ನಾನು ಕೂಗ್ಸೋದು ಡೈರೆಕ್ಟ್. ಹಂಗೆ ಡೈರೆಕ್ಟೇ ಬೇಯ್ಸೋಕೆ ಹೋದರೆ ಪಾತ್ರೆಲಿ ಹಾಕ್ಬಿಟ್ಟು ತುಂಬ ಹೊತ್ತು ಹಿಡಿಯುತ್ತೆ. ಅದಕ್ಕೆ ಹೀಗೆ ಡ ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ ಬೇಗ ಆಗುತ್ತೆ. ನಾನು ಇಲ್ಲಿ ಖಾರ ಖಾರ ಪಲ್ಯ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಾಸಿವೆ ಮತ್ತು ಎಣ್ಣೆನ ಹಾಕಿದ್ದೀನಿ. ಒಂದೊಂದು ಟೈಮು ಸಾಸಿವೆ ಎಣ್ಣೆನ ಹಾಕ್ಬಿಟ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೋಬೇಕು. ಒಂದು ಎಂಟರಿಂದ ಹತ್ತು ಎಸಳ ತಗೋಬೇಕು. ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಕುಂಬಳಕಾಯಿನೂ ಸಹ ಬೇಯಿಸಿದ್ದಾಗಿದೆ. ಅದಕ್ಕೆ ಕರಿಬೇವು, ಕಡಲೆಬೇಳೆ, ಎಣ್ಣೆ ಮತ್ತು ಸಾಸಿವೆ ಹಾಕಿದ್ವಲ್ವ, ಅದಕ್ಕೆ ಕರಿಬೇವು, ಕಡಲೆಬೇಳೆ, ಎಣ್ಣೆ, ಸಾಸಿವೆ, ಕರಿಬೇವು, ಕಡಲೆಬೇಳೆ ಅವನ್ನ ಹಾಕ್ಬಿಟ್ಟು ಕಡಲೆಬೇಳೆ ಸ್ವಲ್ಪ ಬ್ರೌನ್ ಬರೋ ಹಾಗೆ ನಾವು ಫ್ರೈ ಮಾಡ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿನ ಜಾಸ್ತಿ ಹೊತ್ತು ಬ್ರೌನ್ ಫುಲ್ಲು ಸೀದೋಗೋ ಥರ ಅದೆಲ್ಲ ಇದು ಮಾಡಬಾರ್ದು, ಎಣ್ಣೆಲಿ ಫ್ರೈ ಮಾಡಬಾರ್ದು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಅದು ಕಡಿಮೆ ಆಗಬೇಕಲ್ವ, ಎಣ್ಣೆಲಿ ಫ್ರೈ ಆದರೆ ಖಾರ ಕಡಿಮೆ ಆಗುತ್ತೆ. ಈ ಟ್ರಿಕ್ ಗೊತ್ತಿರೋರು ಕಮೆಂಟ್ ಮಾಡಿ ನೋಡೋಣ. ಖಾರ ಜಾಸ್ತಿ ಇತ್ತು ಅಂದರೆ ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ್ರೆ ಖಾರ ಕಡಿಮೆ ಆಗುತ್ತೆ ಆಟೋಮೆಟಿಕ್ಕು. ಮತ್ತು ನಾನು ಈರುಳ್ಳಿ ಹಾಕ್ಕೊಂಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನ್ ಹಾಕಿದ್ದೀನಿ ನಾನು. ನಾನು ನಾಲ್ವರಿಗೆ ಮಾಡ್ತಾ ಇರೋದು ಪಲ್ಯ ಆಗಿರೋದ್ರಿಂದ ನಾನು ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚಪಾತಿಗೆ ಅಂತ ಹೇಳ್ಬಿಟ್ಟು ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಇದೆಲ್ಲದನ್ನು ಸಾಫ್ಟಾಗಿ ಬೇಯೋವರೆಗೂ ನಾನು ಲೋ ಫ್ಲೇಮಲ್ಲಿ, ಅಂದರೆ ತೀರ ಕಡಿಮೆನೂ ಅಲ್ಲ, ತೀರ ಜಾಸ್ತಿನೂ ಅಲ್ಲ, ಉರಿಯಲ್ಲಿ ಕ ಹಾಗೆ ಬೇಯಿಸ್ಕೋಬೇಕು ಈರುಳ್ಳಿನ. ಅದಕ್ಕೆ ಕಾಯಿ ಮತ್ತು ಕೊತ್ತಂಬರಿನ ಹಾಕಿ, ಕೊತ್ತಂಬರಿನ ಲಾಸ್ಟಿಗೆ ಪಲ್ಯ ಎಲ್ಲ ಆಗಿಬಿಟ್ಟಿದ್ದಾದ್ಮೇಲೆ ಹಾಕೋದು ಚೆನ್ನಾಗಿರೋದಿಲ್ಲ. ಅದು ಎಣ್ಣೆಲಿ ಫ್ರೈ ಆದಾಗ ಅದ್ರದ್ದು ಘಮ ಎಲ್ಲ ಬಿಟ್ಕೊಳ್ಳುತ್ತೆ. ಎಣ್ಣೆಯಲ್ಲಿ ಫ್ರೈ ಆದಾಗ ಕೊತ್ತಂಬರಿ ಘಮ ಎಲ್ಲ ಬಿಟ್ಕೊಳ್ಳೋದ್ರಿಂದನ ಟೇಸ್ಟು ಒಂಥರ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಹಾಕೋದ್ರಿಂದ ಸೊಪ್ಪು ಹಾಗೆ ಹೇಗೆ ಹೇಗೆ ಸಿಗ್ತಾ ಇರುತ್ತೆ ಸೀದಾ. ಎಣ್ಣೆಲಿ ಸ್ವಲ್ಪ ಫ್ರೈ ಆಯಿತು ಅಂದರೆ ಅದರದ್ದು ಟೇಸ್ಟೇ ಬೇರೆ ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಿ ಕಾಯಿನೂ ಇವಾಗ ಕುಂಬಳಕಾಯಿ ಬೇಯಿಸಿರೋಂಥ ಕುಂಬಳಕಾಯಿ ನಂಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಮಾತ್ರ ಹಾಕ್ಕೋತೀನಿ. ಖಾರಕ್ಕೆ ಮತ್ತು ಸ್ವೀಟ್ಗೂ ಬೇಕಲ್ವ, ಅದಕ್ಕೆ ನಾನು ಸ್ವೀಟು ಮತ್ತು ಖಾರ ಎರಡೂ ಮಾಡ್ತಿರೋದ್ರಿಂದ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಈ ಕುಂಬಳಕಾಯಿ ನೀವು ಖಾರ ಖಾರ ಪಲ್ಯ ಮಾಡ್ತಾ ಇರೋದ್ರಿಂದ ನೀವು ಎಷ್ಟು ಬೇಕಾದ್ರೂ ನಿಮಗೆ ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ಜನಕ್ಕೆ ಮಾಡ್ಕೋತೀರೋ ಅಷ್ಟು. ಇದನ್ನು ಆಲೂಗೆಡ್ಡೆ ಥರ ಮ್ಯಾಶ್ ಮಾಡೋದೇನು ಕಷ್ಟ ಆಗಲ್ಲ, ಏಕೆಂದರೆ ಬೇಗನೆ ಇದಾಗಿಬಿಡುತ್ತೆ ಅದು. ಈರುಳ್ಳಿ ಅದೆಲ್ಲ ಇದು ಮಾ ಒಗ್ಗರಣೆ ಜೊತೆ ಬೇಗನೆ ಮ್ಯಾಶ್ ಆಗಿ ಹೋಗ್ಬಿಡುತ್ತದು.
ಹೊಂದ್ಕೊಂಡ್ಬಿಡುತ್ತೆ ಅದು ತುಂಬ ಚೆನ್ನಾಗಿ, ಬೇಗನೆ ಅಷ್ಟು ಕಷ್ಟ ಏನಾಗಲ್ಲ. ಅದನ್ನೆಲ್ಲ ಹಿಂಗೆ ಹೊಡಿಬೇಕು ಮಾಡಬೇಕು ಅಂತ ಹೇಳಿ ಕಷ್ಟ ಆಗಲ್ಲ, ಈಸಿಯಾಗಿ ಆಗಿಬಿಡುತ್ತೆ. ನಾನು ಇನ್ನೂ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ಏಕೆಂದರೆ ಸ್ವಲ್ಪ ಕಾಣಿಸ್ತಾ ಇತ್ತು ನನಗೆ ಅದು ಪಲ್ಯ ಖಾರ ಅಲ್ವಾ, ಅದು ಸ್ವೀಟ್ ಸ್ವಲ್ಪ ಕಡಿಮೆ ತಿಂದ್ರೂ ಖಾರ ಪಲ್ಯ ಸ್ವಲ್ಪ ಜಾಸ್ತಿ ನಮ್ಮ ಮನೆ ಖರ್ಚಾಗೋದಕ್ಕೆ ಖರ್ಚಾಗುತ್ತೆ. ಅದಕ್ಕೆ ನಾನು ಖಾರ ಪಲ್ಯನ ಸ್ವಲ್ಪ ಜಾಸ್ತಿ ಮಾಡಿ ಸ್ವೀಟ್ ಸ್ವಲ್ಪ ಕಡಿಮೆ ಮಾಡಿರ್ತೀನಿ ಅದಕ್ಕಿಂತ. ನೋಡಿ, ಚಪಾತಿ ಜೊತೆ ಹಾಕ್ಬಿಟ್ಟು ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಬೆಳ್ಳುಳ್ಳಿ ಏನಕ್ಕಪ್ಪ ಹಾಕ್ತಾರೆ ಅಂದರೆ, ಬೆಳ್ಳುಳ್ಳಿ ಶೀತ ಆಗಿರೋದ್ರಿಂದನೂ ಅಲ್ಲ, ಕುಂಬಳಕಾಯಿ ಶೀತ ಆಗಿರೋದ್ರಿಂದನೂ ಅದು ಶೀತ ಹೊಡಿಲಿ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿನ ಹಾಕೋದು, ಶೀತ ಆಗದೇ ಇರಲಿ ಕುಂಬಳಕಾಯಿ ತಿಂದಾಗ ಅಂತ. ಇಷ್ಟು ನಾನು ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಗಾಯ್ಸ್ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸ್ದಾಗಿ ಬಂದಿರೋದು, ಆದರೆ ನನಗೂ ಸಬ್ಸ್ಕ್ರೈಬರ್ದು ಅವಶ್ಯಕತೆ ತುಂಬಾ ಇದೆ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಈ ಕಡೆ ಸ್ವೀಟನ್ನು ಹಾಕ್ತಾಯಿದ್ದೀನಿ. ಸ್ವೀಟು ಖಾರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾಯಿದ್ರೆ ನನಗೆ ಸ್ವೀಟು ಮತ್ತು ಚಪಾತಿನೇ ಇಷ್ಟ ಆಗೋದು ಖಾರಕ್ಕಿಂತ. ಈ ಕಡೆ ನಾನು ಖಾರನೂ ಪರ ಖಾರ ಪಲ್ಯನೂ ರೆಡಿಯಾಗಿ ಇದೆಯಲ್ಲ, ರೆಡಿಯಾಗಿರೋ ಚಪಾತಿ ಜೊತೆ ತಿಂತಾಯಿದ್ರೆ ಆಹಾ ಎಷ್ಟು ಚೆಂದಾಗಿರುತ್ತೆ ಗೊತ್ತಾ, ತುಂಬಾ ರುಚಿಯಾಗಿರುತ್ತೆ. ಈಗ ಶುಗರ್ ಪೇಷಂಟ್ಗೆಲ್ಲ ಪಾಪ ಸ್ವೀಟೆಲ್ಲ ತಿನ್ನೋಕ್ಕಾಗಲ್ವಲ್ಲ, ಅವರು ಖಾರ ಮಾಡಿಸ್ಕೊಂಡು ಈ ಥರ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ.